ನಾನು ಮಾತಾಡೋದೇ ಕಡಿಮೆ, ಆದ್ರೆ ಇಂಟರ್ವಲ್ ಬೇರೆ. ಒಂದು ಈ ಸಿನಿಮಾ ಬಗ್ಗೆ ಹೇಳೋದಂದ್ರೆ, ನಮ್ಮ ಹೆಮ್ಮೆ ದರ್ಶನ್ ಸರ್ ಈ ತರದೊಂದು ಸಿನಿಮಾ ಮಾಡಿರೋದು ಅಂಡ್ ತರುಣ್ ಸುಧೀರ್ ಅವರು ಇಷ್ಟು ಚೆನ್ನಾಗಿ ದರ್ಶನ್ ಸರ್ನ ಪ್ರೆಸೆಂಟ್ ಮಾಡಿರೋದು. ಒಂದಂತೂ ಎಲ್ಲ ಕನ್ನಡ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಈ ಸಿನಿಮಾ ಅಲ್ಲಿ ದರ್ಶನ್ ಸರ್ಗೆ ರಾಷ್ಟ್ರ ಪ್ರಶಸ್ತಿ ಸಿಗೋದಂತೂ ಖಂಡಿತ. ಅದು ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ನಾನು ಅವ್ರ ಫ್ಯಾನ್ ಆಗಿ ಹೇಳ್ತಾ ಇಲ್ಲ, ಸಿನಿಮಾಲಿ ಅವರು ಮಾಡಿರೋ ನಟನೆ ಅಂಡ್ ಆ ಕಮಿಟಿಗೆ ಇಲ್ಲಿಂದಾನೇ ಹೇಳ್ತೀನಿ, ಆ ಸಿನಿಮಾಲಿ ದರ್ಶನ್ ಸರ್ ಎರಡು ಪಾತ್ರ ಮಾಡಿದ್ದಾರೆ. ಎರಡನೇದು ಯಾವ್ದೋ ವಯಸ್ಸಾಗಿರೋದು ಯಾರು ಅಂತ ಹುಡುಕೋದು ಬೇಡ, ಅದು ದರ್ಶನ್ ಸರ್. ದಯವಿಟ್ಟು ಗಮನದಲ್ಲಿಟ್ಟು ನೋಡಿ. ಒಂದು ಅದ್ಭುತವಾದ ಸಿನಿಮಾ ಕನ್ನಡ ಜನತೆಗೆ ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಾ ಇದೆ kaatera. ದಯವಿಟ್ಟು ಹರಸಿ. ನೀವು ಕನ್ನಡ ಚಿತ್ರನ ತುಂಬಾ ಅಪ್ಕೊಂಡಿದ್ದೀರಾ, ಒಪ್ಕೊಂಡಿದ್ದೀರಾ. ನಾನು ಮಾತಾಡೋದೇ ಕಡಿಮೆ, ಆದ್ರೆ ಇಂಟರ್ವಲ್ ಬೇರೆ. ಒಂದು ಈ ಸಿನಿಮಾ ಬಗ್ಗೆ ಹೇಳೋದಂದ್ರೆ, ನಮ್ಮ ಹೆಮ್ಮೆ ದರ್ಶನ್ ಸರ್ ಈ ತರದೊಂದು ಸಿನಿಮಾ ಮಾಡಿರೋದು ಅಂಡ್ ತರುಣ್ ಸುಧೀರ್ ಅವರು ಇಷ್ಟು ಚೆನ್ನಾಗಿ ದರ್ಶನ್ ಸರ್ನ ಪ್ರೆಸೆಂಟ್ ಮಾಡಿರೋದು. ಒಂದಂತೂ ಎಲ್ಲ ಕನ್ನಡ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಈ ಸಿನಿಮಾ ಅಲ್ಲಿ ದರ್ಶನ್ ಸರ್ಗೆ ರಾಷ್ಟ್ರ ಪ್ರಶಸ್ತಿ ಸಿಗೋದಂತೂ ಖಂಡಿತ. ಅದು ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ನಾನು ಅವ್ರ ಫ್ಯಾನ್ ಆಗಿ ಹೇಳ್ತಾ ಇಲ್ಲ, ಸಿನಿಮಾಲಿ ಅವರು ಮಾಡಿರೋ ನಟನೆ ಅಂಡ್ ಆ ಕಮಿಟಿಗೆ ಇಲ್ಲಿಂದಾನೇ ಹೇಳ್ತೀನಿ, ಆ ಸಿನಿಮಾಲಿ ದರ್ಶನ್ ಸರ್ ಎರಡು ಪಾತ್ರ ಮಾಡಿದ್ದಾರೆ. ಎರಡನೇದು ಯಾವ್ದೋ ವಯಸ್ಸಾಗಿರೋದು ಯಾರು ಅಂತ ಹುಡುಕೋದು ಬೇಡ, ಅದು ದರ್ಶನ್ ಸರ್. ದಯವಿಟ್ಟು ಗಮನದಲ್ಲಿಟ್ಟು ನೋಡಿ. ಒಂದು ಅದ್ಭುತವಾದ ಸಿನಿಮಾ ಕನ್ನಡ ಜನತೆಗೆ ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಾ ಇದೆ kaatera. ದಯವಿಟ್ಟು ಹರಸಿ. ನೀವು ಕನ್ನಡ ಚಿತ್ರನ ತುಂಬಾ ಅಪ್ಕೊಂಡಿದ್ದೀರಾ, ಒಪ್ಕೊಂಡಿದ್ದೀರಾ.